ಕೂದಲು ಉದುರುವಂಥ ಸಮಸ್ಯೆ ಅಂತ ಬಂದಾಗ ಹಾರ್ಮೋನಲ್ ವೇರಿಯೇಷನ್ ಅಥವಾ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದ ಆಗುವಂತಹ ಕೂದಲು ಉದುರುವಂಥ ಸಮಸ್ಯೆ ಒಂದು ಥೈರಾಯ್ಡ್ ಸಮಸ್ಯೆ ಇರ್ಬೋದು. ಥೈರಾಯ್ಡ್ ಅನ್ನುವಂಥದ್ದು ಇದ್ದಾಗ ಕೂದಲು ಉದುರುವಂಥದ್ದನ್ನು ನಾವು ಹೊರಗಡೆಯಿಂದ ಎಣ್ಣೆ ಹಚ್ಚಿ ಮ್ಯಾನೇಜ್ ಮಾಡ್ಬೋದು, ಅಥವಾ ಇಂಟರ್ನಲಿ ಯಾವ್ದಾನ ಒಂದು ಲೇಹ್ಯದಿಂದ ನಾವು ಕೂಡ ಮ್ಯಾನೇಜ್ ಮಾಡ್ಬೋದು. ಆದರೆ ಪೂರ್ತಿಯಾಗಿ ನಿಲ್ಸೋಕ್ಕಾಗಲ್ಲ, ಕಾರಣ ಅಲ್ಲಿ ಥೈರಾಯ್ಡ್ ಗ್ಲ್ಯಾಂಡು ಮ್ಯಾನಿಪುಲೇಟ್ ಆಗಿರುತ್ತೆ. ಅದನ್ನು ನಾವು ಸರಿ ಮಾಡೋವರೆಗೂ ಖಂಡಿತವಾಗ್ಲೂ ಈ ಕೂದಲು ಉದುರೋ ಸಮಸ್ಯೆ ನಿಲ್ಲಲ್ಲ, ಅದು ಬರೀ ಮ್ಯಾನೇಜ್ಮೆಂಟ್ ಆಗ್ತಾ ಹೋಗುತ್ತೆ. ಈ ಥೈರಾಯ್ಡ್ ಸಮಸ್ಯೆ ಅನ್ನುವಂಥದ್ದು ನಿಮಗೆ ಬಂದ ಕೂಡಲೇ, ಗೊತ್ತಾದ ಕೂಡಲೇ ಖಂಡಿತವಾಗ್ಲೂ ಬಂದರೆ ಒಂದು ಎರಡು ತಿಂಗಳಲ್ಲಿ ನಾವು ಅದನ್ನು ಸಿಂಪಲ್ ಆಗಿ ಆಯುರ್ವೇದ ಅಡುಗೆನಲ್ಲೇ ನಾವು ಅದನ್ನು ಸರಿ ಮಾಡ್ಬೋದು. ಆದರೆ ನೀವೊಂದು ಮೂರ್ನಾಲ್ಕು ವರ್ಷವರೆಗೂ ಮೆಡಿಸನ್ ತಗೊಂಡಿದ್ರೆ ಆಗ ನಮ್ಮದು ಕೆಲವೊಂದು ಮೆಡಿಸನ್ ಜೊತೆಗೆ ಆಹಾರಗಳನ್ನು ಕೂಡ ಹೇಳಬೇಕಾಗತ್ತೆ. ಅದೇ ಒಂದು ಎಂಟರಿಂದ ಹತ್ತು ವರ್ಷ ಮೀರೋಗಿದ್ರೆ ಥೈರಾಯ್ಡ್ ಅನ್ನೋಂಥ ಮಾತ್ರೆ ನೀವು ಆ ಮಾತ್ರೆಗೆ ಅಡಿಕ್ಟ್ ಆಗಿದ್ದಾಗ ಅಲ್ಲಿ ನಾವು ಅದನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ, ಪೂರ್ತಿಯಾಗಿ ಸರಿ ಮಾಡೋದಕ್ಕೂ ಆಗೋದಿಲ್ಲ. ಆಗ ನಾವು ಈ ರೀತಿ ಮ್ಯಾನೇಜ್ಮೆಂಟ್ಗೆ ಹೋಗಬೇಕಾಗುತ್ತೆ. ಇನ್ನು ಥೈರಾಯ್ಡ್ ಸಮಸ್ಯೆ ಬರ್ದಲೇ ಇರೋ ಹಾಗೆ ಮಾಡ್ಕೋಬೋದು ಅಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಬರುತ್ತೆ, ಅದನ್ನು ಮನೆಯಲ್ಲಿ ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ಆ ಸಮಸ್ಯೆ ಬರ್ದಲೇ ಇರೋ ಹಾಗೆ ನಾವು ಮಾಡ್ಬೋದು. ಆ ಯಾವ ಇಂಗ್ರೀಡಿಯೆಂಟ್ ಅನ್ನೋದನ್ನು ಕೂಡ ಮುಂದಿನ ರೆಸಿಪಿನಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಇನ್ನು ಈ ಪಿ ಸಿ ಒ ಎಸ್ ಸಮಸ್ಯೆ ಇರುವಂಥವ್ರು ಅಲ್ಲಿ ಏನಾಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇದ್ದಾಗ ಹೀಮೋಗ್ಲೋಬಿನ್ ಲೆವೆಲ್ ತುಂಬ ಕಡಿಮೆ ಆಗಿ ಅಯನ್ ಡಿಫಿಷಿಯನ್ಸಿಯಿಂದ ಕೂಡ ಕೂದಲು ಉದುರುವಂತಹ ಸಮಸ್ಯೆ ಕಾಣಿಸ್ಕೋತಾ ಹೋಗುತ್ತೆ. ಈ ರೀತಿ ಹಾರ್ಮೋನಲ್ ಇಂಬ್ಯಾಲೆನ್ಸು, ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದ ಬರೋ ಅಂಥದನ್ನು ಖಂಡಿತವಾಗ್ಲೂ ಅದರ ಮೂಲ ಮುಖಾಂತರ ನಾವು ಆ ಕೂದಲುದುರೋ ಸಮಸ್ಯೆನ ಸರಿ ಮಾಡ್ಬೋದು. ಅದನ್ನು ಹೇಗೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ.
ಈ ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೋಸ್ಕರ ನಾನು ಆಗಲೇ ಹೇಳ್ದಾಗೆ ಕೂದಲುದುರುತ್ತೆ ಅಂತಂದರೆ ಬರೀ ಹೊರಗಡೆಯಿಂದ ಎಣ್ಣೆ ಹಚ್ಚಿದರೆ ಅದಕ್ಕೆ ಪರಿಹಾರ ಆಗೋದಿಲ್ಲ. ಸೊ ಒಳಗಡೆಯಿಂದ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿದೆ ಅದನ್ನು ನಾವು ಸರಿ ಮಾಡ್ಕೊಳ್ಬೇಕಾಗತ್ತೆ. ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಖಂಡಿತವಾಗಿಯೂ ನೀವು ಇಮ್ಮಿಡಿಯೇಟಾಗಿ ಯಾವುದೇ ಥರದ ಮೆಡಿಸಿನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆಯುರ್ವೇದ ಮೂಲ ಸಿದ್ಧಾಂತದ ಅಡಿಗೆಗಳನ್ನು ನೀವು ಉಪಯೋಗಿಸ್ಕೊಂಡು ಖಂಡಿತವಾಗಿಯೂ ಮನೆಯಲ್ಲೇ ಕೆಲವೊಂದು ಆಹಾರ ಪದಾರ್ಥಗಳನ್ನು ತಯಾರಿಸ್ಕೊಂಡು ಅಥವಾ ಹೋಮ್ ರೆಮಿಡಿ ಅಂತ ಮಾಡಿಕೊಂಡು ನೀವು ಆ ಕಾಯಿಲೆಗಳಿಗೆ ಪರಿಹಾರವನ್ನು ಕಂಡ್ಕೊಳ್ಬೋದು. ಹಾಗಿರುವಂಥದ್ದೇ ಒಂದು ಪರಿಹಾರ ಏನು ಅಂತಂದರೆ ಇಲ್ಲಿ ದಾಳಿಂಬೆ ಸಿಪ್ಪೆಯ ಕಷಾಯ ಹೇಗೆ ಮಾಡೋದು ಅನ್ನೋದನ್ನು ನಾವು ಈಗ ನಿಮಗೆ ತೋರಿಸ್ಕೊಡ್ತೇವೆ. ದಾಳಿಂಬೆ ಸಿಪ್ಪೆ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಣಗಿಸಿದ ದಾಳಿಂಬೆ ಸಿಪ್ಪೆ, ಹಿಪ್ಪಲಿ ಪುಡಿ, ಬೆಲ್ಲ. ಈ ಕಷಾಯಕ್ಕೀಗ ಒಂದು ಲೋಟದಷ್ಟು ನೀರು ತಗೊಳ್ತಾ ಇದ್ದೇವೆ. ಈ ಒಂದು ಲೋಟ ನೀರಿಗೆ ಒಂದು ಅರ್ಧ ದಾಳಿಂಬೆ ಅಷ್ಟು ಸಿಪ್ಪೆನ ಒಣಗಿಸಿಟ್ಕೊಂಡಿದ್ದೇವೆ. ಈ ದಾಳಿಂಬೆ ಹಣ್ಣು ಎಲ್ಲರಿಗೂ ಗೊತ್ತಿರೋ ಹಾಗೆ ರಕ್ತ ಶೋಧಕ ಹಾಗೂ ರಕ್ತವರ್ಧಕ ಅಂತಲೂ ಹೇಳ್ತೀವಿ. ಸೊ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹಾಗಂತ ದಾಳಿಂಬೆ ಸಿಪ್ಪೆನ ಯೂಶ್ವಲಿ ಬಿಸಾಡ್ತೀವಿ, ನೀವು ಬಿಸಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನು ಒಣಗಿಸಿಟ್ಕೊಂಡು ಅದರಿಂದ ನಾವು ಕಷಾಯ ಮಾಡಿಕೊಂಡು ಯಾವುದೋ ಕಾಫಿನೋ ಟೀನೋ ಕುಡಿದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಈ ರೀತಿ ದಾಳಿಂಬೆ ಕಷಾಯನ ಮಾಡಿಕೊಂಡು ದಿನ ಸೇವನೆ ಮಾಡೋದ್ರಿಂದ ಕೂದಲಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಸೊ ಮೇಯ್ನಾಗಿ ಈ ದಾಳಿಂಬೆನಲ್ಲಿ ಒಂದು ಪ್ಯೂನಿಕ್ ಆ್ಯಸಿಡ್ ಅಂತ ಇರುತ್ತೆ. ನ್ಯೂಟ್ರಿಯೆಂಟ್ ಕಂಟೆಂಟಿಂದ ನಮ್ಮದು ಹೇರ್ ಫಾಲಿಕಲ್ ಬ್ಲಾಕ್ ಏನಾಗಿರುತ್ತೆ ಅದು ಸಮೇತ ಓಪನ್ ಆಗಿ ಹೇರ್ ಗ್ರೋತಿಗೆ, ರೀಗ್ರೋತಿಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಈ ಕೂದಲು ಜಾಸ್ತಿ ಅಂದರೆ ರೀಗ್ರೋತ್ ಅಂತ ಏನು ಹೇಳ್ತೀವಿ, ಉದ್ದ ಬೆಳೆಯೋದಕ್ಕೆ ಸಮೇತ ಈ ದಾಳಿಂಬೆ ಸಿಪ್ಪೆ ಏನಿದೆ ಅದು ಸಹಾಯ ಮಾಡುತ್ತೆ. ಈಗ ನೀರು ಬಿಸಿಯಾಗಿದೆ, ಅದಕ್ಕೆ ದಾಳಿಂಬೆ ಸಿಪ್ಪೆನ ಸೇರಿಸ್ತಾ ಇದ್ದೀನಿ. ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಥೈರೋ ಥೈರಾಯ್ಡ್ ಪ್ರಾಬ್ಲಮ್ ಬಂದ ತಕ್ಷಣ ಎಲ್ಲರೂ ಹೆದರ್ಕೊಳ್ತೀವಿ. ಸೊ ಒಂದು ಟೈಮ್ ಇತ್ತು, ನಮ್ಮ ಹಿರಿಯರು ಏನಾದರೂ sugar ಅಂತ ಬಂದರೆ ಐವತ್ತು ವರ್ಷದ ಮೇಲುಗಡೆ ಅವ್ರಿಗೆ ಮಾತ್ರ ಡಯಾಬಿಟಿಸ್ ಬರೋದು ಅಂತಿತ್ತು. ಆ ಡಯಾಬಿಟಿಸ್ ಜೊತೆ ಈಗ ಬಿ ಪಿ ಸಮೇತ ಕಾಮನ್ ಆಯಿತು. ಅದ್ರ ಜೊತೆ ಈಗ ಥೈರಾಯ್ಡ್ ಸಮೇತ ಅಷ್ಟೇ ಕಾಮನ್ ಆಗಿಬಿಟ್ಟಿದೆ. ಎಲ್ಲರ ಮನೆಯಲ್ಲೂ ಒಂದು ಥೈರಾಯ್ಡ್ ಪೇಷಂಟ್ ಇರುವಷ್ಟು ಕಾಮನ್ ಆಗಿದೆ ಆ ಕಾಯಿಲೆ. ಸೊ ಯಾಕೆ ಅಂತಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ನಾವು ಈ ಹಿಪ್ಪಲಿ ಅನ್ನೋದನ್ನು ಯೂಸ್ ಮಾಡ್ತಿದ್ವಿ. ಕಾಳು ಮೆಣಸನ್ನು ಯಾವ ಥರ ಯೂಸ್ ಮಾಡ್ತಿದ್ವೋ ಅದೇ ಥರ ಈ ಹಿಪ್ಪಲಿನೂ ಸಮೇತ ಯೂಸ್ ಮಾಡೋದ್ರಿಂದ ಥೈರಾಯ್ಡ್ ಬರದೇ ಇರೋ ಹಾಗೆ ಅದನ್ನು ತಡೆಯುವಂಥ ಶಕ್ತಿ ಈ ಹಿಪ್ಪಲಿಗಿತ್ತು. ಸೊ ಅದನ್ನು ನಾವು ಏನು ಮಾಡಿದ್ವಿ, ಯಾವುದೋ ಒಂದು ಆರ್ಟಿಕಲ್ನ ನಂಬ್ಕೊಂಡು ಅದರಿಂದ ಏನೋ ಸೈಡ್ ಎಫೆಕ್ಟ್ ಇದೆ ಅಂತ ಒಂದು ಭ್ರಮೆನಲ್ಲಿ ಅದನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಸೊ ಈಗಲೂ ಸಮೇತ ಯಾರ ಅಡುಗೆ ಮನೆಯಲ್ಲಿ ಈ ಹಿಪ್ಪಲಿ ಇದೆ ಅವರಿಗೆ ಥೈರಾಯ್ಡ್ ಸಮಸ್ಯೆ ಕಾಡ್ತಾ ಇರೋದಿಲ್ಲ. ಸೊ ಒಂದು ವೇಳೆ ಥೈರಾಯ್ಡ್ ಬಂದರೂ ಸಮೇತ ಈ ಹಿಪ್ಪಲಿನ ನಿಮ್ಮ ಅಡುಗೆ ಮನೆಯಲ್ಲಿ ಸ್ಪೈಸಸ್ ಆಗಿ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿ, ಥೈರಾಯ್ಡ್ ಸಮಸ್ಯೆ ಪರಿಹಾರ ಆಗುತ್ತೆ. ಥೈರಾಯ್ಡಿಂದ ಬರುವಂತಹ ಈ ಹೇರ್ ಡ್ರೈನೆಸ್ ಇರ್ಬೋದು ಅಥವಾ ಕೂದಲು ಉದುರುವಂಥ ಸಮಸ್ಯೆ ಇರ್ಬೋದು, ಅದು ಸಮೇತ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಯಾವುದೇ ಒಂದು ಕಷಾಯನ ಮಾಡಬೇಕು ಅಂತ ಹೇಳಿದಾಗ ಆಯುರ್ವೇದದಲ್ಲಿ ಹೇಳೋದು ಹೀಗೇನೆ, ಒಂದು ಲೋಟ ಅಂತ ಇದ್ದರೆ ಅದನ್ನು ನಾವು ಕಾಲು ಭಾಗದವರೆಗೆ ಇಳಿಸ್ಕೊಳ್ಬೇಕಾಗತ್ತೆ. ಸೊ ಹಾಗೆ ಈ ಒಂದು ಲೋಟದ್ದು ನೀರೇನಿದೆ ಅದನ್ನು ನಾವು ಕಾಲು ಭಾಗ ಆಗೋವರೆಗೂ ಕುದಿಸ್ಬೇಕಾಗತ್ತೆ. ಕಡಿಮೆ ಉರಿನಲ್ಲಿ ಕುದಿಸ್ಕೊಂಡಾಗ ಆ ದಾಳಿಂಬೆ ಸಿಪ್ಪೆ ಇರ್ತಕ್ಕಂತಹ ಎಲ್ಲ ಸತ್ವಗಳು ಸಮೇತ ಆ ನೀರಿಗೆ ಸೇರ್ಕೊಳ್ಳುತ್ತೆ. ಅದನ್ನು ನಾವು ವಾಟರ್ ಸಾಲ್ಯುಬಲ್ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತೀವಿ. ಈಗ ದಾಳಿಂಬೆ ಸಿಪ್ಪೆ ಕಷಾಯ ಚೆನ್ನಾಗಿ ಕುದ್ದಿದೆ, ಕಾಲು ಭಾಗದಷ್ಟು ಇಳಿದಿದೆ. ಇದನ್ನು ನಾವು ಸೋಸ್ಕೊಳ್ಳೋಣ. ಈ ದಾಳಿಂಬೆ ಸಿಪ್ಪೆ ಟೀ ಅಂತ ಹೇಳ್ಬೋದು ಅಥವಾ ಕಷಾಯ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಹಿಪ್ಪಲಿ ಪೌಡ್ರನ್ನ ಸೇರಿಸ್ತಾ ಇದ್ದೇನೆ. ನೀವು ಡಯಾಬಿಟಿಕ್ ಇಲ್ಲ ಅಂತಂದರೆ ಜಾಗರಿಯನ್ನು ಸೇರಿಸ್ಬೋದು. ಯಾರೂ ಬಿಸಿ ಟೀಗೆ ಹನಿಯನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ. ಸೊ ಬಿಸಿ ನೀರಿಗೆ ಹಾಗೂ ಬಿಸಿ ಟೀಗೆ ಹನಿಯನ್ನು ಸೇರಿಸೋದನ್ನು ನಾವು ನಿಷಿದ್ಧ ಅಂತ ಹೇಳ್ತೀವಿ. ಆಯುರ್ವೇದದ ಪ್ರಕಾರ ಅದು ಕಾಂಟ್ರಾಇಂಡಿಕೇಟೆಡ್ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನೀವು ಆರ್ಗಾನಿಕ್ ಬೆಲ್ಲ ಸಿಕ್ಕಿದ್ರೆ ಒಂದು ಸ್ವಲ್ಪ ರುಚಿಗೆ ಅದನ್ನು ಹಾಕ್ಕೊಂಡು ಸೇವನೆ ಮಾಡ್ಬೋದು.